ನಮಸ್ಕಾರ ವೀಕ್ಷಕರೇ, janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕು ಪಟ್ಟಣದ ಜೆಎಸ್ಎಸ್ ಮಹಿಳಾ ಸಭಾಂಗಣದಲ್ಲಿ ಇಂದು ಭಾರತ ಚುನಾವಣಾ ಆಯೋಗ, ತಾಲೂಕು ಆಡಳಿತ ಹಾಗೂ ಸ್ವೀಪ್ ಸಮಿತಿ ಹಾಗೂ ಕಾನೂನು ಸೇವೆಗಳ ಸಮಿತಿ ಕೊಳ್ಳೇಗಾಲ ತಾಲೂಕು ಸಮಿತಿ ವತಿಯಿಂದ 15ನೆಯ ರಾಷ್ಟ್ರೀಯ ಮತದಾನ ದಿನಾಚರಣೆಯನ್ನು ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ನ್ಯಾಯಾಧೀಶರಾದ ಸುನೀತಾರವರು ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಕೊಳ್ಳೇಗಾಲ ಉಪವಿಭಾಗಾಧಿಕಾರಿ ಮಹೇಶ್ ರವರು 15ನೆಯ ರಾಷ್ಟ್ರೀಯ ಮತದಾನ ದಿನಾಚರಣೆಯ ಕುರಿತು ಮಾತನಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ನ್ಯಾಯಾಧೀಶರಾದ ಸುನೀತಾ, ಕ್ಷೇತ್ರ ಶಿಕ್ಷಣಾಧಿಕಾರಿ ಎಂ. ಮಂಜುಳಾ, ವಕೀಲರಾದ ಮಹೇಶ್, ಜೆಎಸ್ಎಸ್ ಮಹಿಳಾ ಕಾಲೇಜಿನ ಪ್ರಾಂಶುಪಾಲರು, ಉಪನ್ಯಾಸಕರುಗಳು ಹಾಗೂ ಕಂದಾಯ ಇಲಾಖೆಯ ರಾಜಸ್ವ ನಿರೀಕ್ಷಕರುಗಳು, ಗ್ರಾಮ ಲೆಕ್ಕಾಧಿಕಾರಿಗಳು, ಸಿಬ್ಬಂದಿ ವರ್ಗದವರು ಹಾಗೂ ಜೆಎಸ್ಎಸ್ ಮಹಿಳಾ ಕಾಲೇಜಿನ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ಪ್ರಶ್ನೆ ಸೃಷ್ಟಿಯಾಗುತ್ತೆ ಅಲ್ವಾ? ಆ ಸಂದರ್ಭದಲ್ಲಿ ಪ್ರಥಮವಾಗಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಮಹಿಳೆಯರಿಗೆ ಮತದಾನ ಹಕ್ಕನ್ನು ನೀಡಿ ಅಂತಕ್ಕಂಥ ವಿಷಯನ ತಿಳಿಸಿ ಸಾಕಷ್ಟು ವಾದ. ಆ ಸಂದರ್ಭದಲ್ಲಿ ನಾವ್ಯಾರು ಕೂಡ ಎಜುಕೇಶನ್ ಮಾಡಿರೋದಿಲ್ಲ, ಹೌದಾ? ನಾವ್ಯಾರು ಕೂಡ ಎಜುಕೇಟೆಡ್ ಆಗಿಲ್ಲ ಅಂತಕ್ಕಂಥ ವಿಚಾರದಲ್ಲಿ ಅವ್ರಿಗೆಲ್ಲ ಶಿಕ್ಷಣ ಇಲ್ಲ, ಅವ್ರಿಗೆ ಯಾರನ್ನ ಆಯ್ಕೆ ಮಾಡಬೇಕು ಅನ್ನೋ ಮನೋಪ್ರವೃತ್ತಿ ಪ್ರಜ್ಞೆ ಇರಲ್ಲ ಅವ್ರಿಗೆ. ಹಾಗಾಗಿ ಅವ್ರು ಕೊಡಬಾರ್ದು ಅಂತ ಪ್ರಶ್ನೆ ಬರ್ತದೆ.
ಸಿಬ್ಬಂದಿಗಳೇ ಹಾಗೂ ದೇಶದ ಬಗ್ಗೆ ತಮಗೆಲ್ಲರೂ ಕೂಡ ಮಾಹಿತಿ ಕೊಟ್ಟಿದ್ದಾರೆ. ಈ ದಿನದ ವಿಶೇಷ ಮತದಾರರ ದಿನಾಚರಣೆ ಅಂದರೆ ನಮ್ಮ ದೇಶದ ಚುನಾವಣೆ ಪ್ರಕ್ರಿಯೆ ನಡೆಸುವಂತಹ ಸಂಸ್ಥೆ ರಾಷ್ಟ್ರೀಯ ಚುನಾವಣಾ ಆಯೋಗದ 75ನೇ ವಾರ್ಷಿಕೋತ್ಸವ. ಈ ಒಂದು ಚುನಾವಣೆ ಆಯೋಗ ಸಂವಿಧಾನ ರಚನೆ ಆದಮೇಲೆ 1950 ಜನವರಿ 25 ಸ್ಥಾಪನೆ ಆಗುತ್ತೆ. ಆ ವಿಶೇಷದ ದಿನವಾಗಿ ನಾವು ಮತದಾರರ ದಿನಾಚರಣೆ ನಾವು ಆಚರಿಸ್ತೇವೆ. ಜೊತೆಗೆ ಈ ಒಂದು ರಾಷ್ಟ್ರೀಯ ಮತದಾರರ ದಿನಾಚರಣೆಯನ್ನು ನಾವು 2011ರಿಂದ ನಾವು ಆಚರಿಸ್ಕೊಂಡು ಬಂದಿದ್ದೇವೆ. ಹಾಗಾಗಿ ಈ ದಿನವನ್ನು ನಾವು 15ನೇ ರಾಷ್ಟ್ರೀಯ ಮತದಾರರ ದಿನಾಚರಣೆಯಾಗಿ ನಾವು ಆಚರಣೆ ಮಾಡ್ತಾ ಇದ್ದೇವೆ. ನಮ್ಗೆಲ್ಲರಿಗೂ ನಮ್ಮ ಕಾರ್ಯದರ್ಶಿಗಳು ಹೇಳ್ತಾ ಇದ್ರು, ಸಂವಿಧಾನ ಬರೋದಕ್ಕಿಂತ ಮುಂಚೆನೂ ಕೂಡ ನಮಗೆ ಈ ದೇಶದಲ್ಲಿ ವೋಟಿಂಗ್ ಪವರ್ಸ್ ಇತ್ತು. ಆದರೆ ನಮಗೆ ನಮ್ಮ ದೇಶ ಬ್ರಿಟಿಷ ಆಳ್ವಿಕೆ ಇದ್ದಾಗ ಅಲ್ಪ ಜನರಿಗೆ ಮಾತ್ರ ವೋಟಿಂಗ್ ಪವರ್ಸ್ ಇತ್ತು. ನಾವು ಈ ಸೋಷಿಯಲ್ ಸೈನ್ಸ್ ನಾವೆಲ್ಲ ಓದ್ಕೊಂಡು ಬಂದಿದ್ದೇವೆ.
ಈ ವೋಟಿಂಗ್ 1915, 1919, 1935 ಅಂದರೆ ಹಲವಾರು ಕಾಯ್ದೆಗಳ ಮೂಲಕ ನಮಗೆ ಚುನಾವಣಾ ಪ್ರಕ್ರಿಯೆ ನಡೀತಾ ಇತ್ತು. ಆದರೆ ಸಂವಿಧಾನದಲ್ಲಿ ಆರ್ಟಿಕಲ್ 324, ಆರ್ಟಿಕಲ್ 326 ಕೂಡ ನಾವು ಓದಿರ್ತೀವಿ. ನಿಮ್ಮೆಲ್ಲರಿಗೂ ಅಷ್ಟೊಂದು ಮಹತ್ವ ಅನ್ಸಲ್ಲ. ಆದರೆ ಆರ್ಟಿಕಲ್ 324 ನಮಗೆ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾನ ನಮಗೆ ಸ್ಥಾಪನೆ ಮಾಡೋದ್ರ ಮೂಲಕ ಅದು ಮೆನ್ಷನ್ ಆಗಿದೆ. ಆರ್ಟಿಕಲ್ 326 ಅಲ್ಲಿ ನಮಗೆಲ್ಲರಿಗೂ ಕೂಡ ಯೂನಿವರ್ಸಲ್ ಅಡಲ್ಟ್ ಫ್ರಾಂಚೈಸ್ ಅಂತಂದ್ರೆ ನಮಗೆ ಮತದಾನ ಹಕ್ಕನ್ನು ಕೊಡ್ತದೆ ಆರ್ಟಿಕಲ್ 326. ನಾವೆಲ್ಲರೂ ಕೂಡ ಯಾರ್ಯಾರು 18 ವರ್ಷ ನಾವು ಮುಗಿಸಿದ್ದೇವೆ, ನಾವೆಲ್ಲರೂ ಕೂಡ ಈ ನಮ್ಮ ಚುನಾವಣಾ ಪ್ರಕ್ರಿಯೆಯಲ್ಲಿ ನಾವು ಭಾಗಿಯಾಗ್ತೇವೆ. ಇದು ನಮ್ಮ ಕರ್ತವ್ಯ ಕೂಡ. ನಾವು ಒಂದು ದೇಶದ ಅಭಿವೃದ್ಧಿಗೆ ನಮ್ಮ ಜನಪ್ರತಿನಿಧಿಗಳನ್ನ ನಾವು ಆಯ್ಕೆ ಮಾಡಬೇಕು ಅಂತಂದ್ರೆ ಈ ಚುನಾವಣಾ ಪ್ರಕ್ರಿಯೆಯಲ್ಲಿ ಮತದಾನ ಕೂಡ ಬಹುಮುಖ್ಯ. ನಾವೆಲ್ಲರೂ ಕೂಡ ಒಂದು ಚುನಾವಣಾ ಪ್ರಕ್ರಿಯೆ ಅಂತಂದ್ರೆ ನಮಗೆ ಮೂರು ಅಂಶಗಳು ಬಹುಮುಖ್ಯ. ಒಂದು ಮತದಾರರು, ಮತದಾನದ ಪ್ರಕ್ರಿಯೆ, ಮತ್ತೆ ಮತದಾನದ ಪಟ್ಟಿ, ಮತದಾರರ ಪಟ್ಟಿ. ನಾವೆಲ್ಲರೂ ಕೂಡ ಆಡಳಿತ ವತಿಯಿಂದ ಮತದಾರರ ಪಟ್ಟಿಯನ್ನು ನಾವು ರೆಡಿ ಮಾಡ್ತೇವೆ. ಅದು ನಮಗೆ ಸಾಕಷ್ಟು ಕಾಲಾವಕಾಶ ಬೇಕಾಗ್ತದೆ. ಅದರಲ್ಲಿ ನಾವು ಯುವ ಮತದಾರರು ಕೂಡ ನಾವು ಸೇರಿಸ್ತೇವೆ. ನೀವೆಲ್ಲರೂ ಕೂಡ ಯಾರ್ಯಾರು 17 ವರ್ಷ ಈಗ ಆಗ್ತಾ ಇದೆ, 18 ವರ್ಷ ಅದು ತುಂಬ್ತಾ ಇದೆ, ನಿಮ್ಮೆಲ್ಲರಿಗೂ ಕೂಡ ಫಾರ್ಮ್ 6 ಅಂದ್ರೆ ನಮೂನೆ 6 ಮೂಲಕ ನಾವೆಲ್ಲರೂ ಕೂಡ ಯುವ ಮತದಾರರನ್ನ ಮತದಾರರ ಪಟ್ಟಿಗೆ ನಾವು ಸೇರಿಸ್ತೇವೆ. ಅದರಲ್ಲಿ ನಮಗೆ ಒಂದು ವರ್ಷದಲ್ಲಿ 4 ಬಾರಿ, ಅಂದ್ರೆ ನಾವು ಸಮ್ಮರಿ ರಿವಿಷನ್ ಅಂತ ಹೇಳ್ತೀವಿ ನಮ್ಮ ಒಂದು ಟೆಕ್ನಿಕಲ್ ವರ್ಡ್ ಪ್ರಕಾರ, ಒಂದು ವರ್ಷದಲ್ಲಿ 4 ಸಲ ಅಂದ್ರೆ ಜನವರಿ, ಏಪ್ರಿಲ್, ಜುಲೈ ಮತ್ತು ಅಕ್ಟೋಬರ್ ಮಂತಲ್ಲಿ ಯುವ ಮತದಾರನ ಸೇರಿಸೋದಕ್ಕೆ ನಮಗೆ ಮಾನ್ಯ ಚುನಾವಣಾ ಆಯೋಗ ಅವಕಾಶ ಮಾಡಿಕೊಟ್ಟಿದೆ. ತಾವೆಲ್ಲರೂ ಕೂಡ ಫಾರ್ಮ್ 6 ಅಪ್ಲೈ ಮಾಡೋದ್ರ ಮೂಲಕ ನೀವೆಲ್ಲರೂ ಕೂಡ ಒಂದು ಮತದಾರ ಪಟ್ಟಿಗೆ ಸೇರ್ಪಡೆಗೊಳ್ತೀರಿ. ಒಂದು ನಮ್ಮ BLO ಈಗೇನು ಇಬ್ಬರು ನಾವು ಸನ್ಮಾನ ಮಾಡಿದ್ದೇವೆ, ಅವ್ರನ್ನ ನಾವು ಮತಗಟ್ಟೆ ಅಧಿಕಾರಿಗಳಂತ ನಾವು ಹೇಳ್ತೇವೆ. ಅವರು ನಮ್ಮ ಚುನಾವಣಾ ಪ್ರಕ್ರಿಯೆಯಲ್ಲಿ ಮೊದಲನೆಯ ಫಸ್ಟ್ ಪಿಲ್ಲರ್ ಅಂತ ಹೇಳ್ತೀವಿ, ಅವರು ಮತಗಟ್ಟೆ ಅಧಿಕಾರಿಗಳು. ಮತಗಟ್ಟೆ ಅಧಿಕಾರಿ ಇಲ್ದೇನೆ ನಮ್ಮ ಚುನಾವಣೆ ಪ್ರಕ್ರಿಯೆ ಪ್ರಾರಂಭನೂ ಆಗೋದು ಇಲ್ಲ, ಅಂತ್ಯನೂ ಗೊಳ್ಳೋದಿಲ್ಲ. ಹಾಗಾಗಿ ಯಾವುದೇ ಮತದಾರರು ಮತದಾರರ ಪಟ್ಟಿ ಸೇರಬೇಕು ಅಂತಂದ್ರೆ ನಮಗೆ ಮತಗಟ್ಟೆ ಅಧಿಕಾರಿಗಳು ಅಷ್ಟೇ ಅಮೂಲ್ಯ. ತಾವೆಲ್ಲರೂ ಕೂಡ ಆನ್ಲೈನ್ ಕೂಡ ಅಪ್ಲೈ ಮಾಡಬಹುದು, ಅಥವಾ ನೀವು ಆಫ್ಲೈನ್ ಕೂಡ ನೀವು ನಮೂನೆ 6 ಕೊಡೋ ಮೂಲಕ ನೀವು ಮತದಾರರ ಪಟ್ಟಿಗೆ ಸೇರ್ಕೋಬಹುದು. ಈಗಾಗಲೇ ನಮ್ಮ ಜಿಲ್ಲೆಯಲ್ಲಿ ಒಟ್ಟು 8,80,630 ಮತದಾರರುಗಳು ಈಗಾಗಲೇ ಅಂತಿಮ ಪಟ್ಟಿಯಲ್ಲಿ ಇದ್ದಾರೆ. ಈ ಒಂದು ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದಲ್ಲಿ ಒಟ್ಟು 2,24,000 ಮತದಾರರು ಈಗಾಗಲೇ ಅಂತಿಮ ಮತದಾರರ ಪಟ್ಟಿಯಲ್ಲಿ ಇದ್ದಾರೆ. ಅದರ ಅರ್ಥ ನಮ್ಮ ಜಿಲ್ಲೆಯ ಒಟ್ಟು ಜನಸಂಖ್ಯೆ 11 ಲಕ್ಷ, ಮತದಾರರಿರುವಂಥದ್ದು 8 ಲಕ್ಷ. ಇನ್ನು ಉಳಿದಂತಹ ಅವರು ಲೆಸ್ ದೆನ್ 18 ಇರ್ಬೋದು, ಅಥವಾ ಲೆಸ್ ದೆನ್ 17 ಇರ್ಬೋದು, ಅಥವಾ ಮತದಾರ ಪಟ್ಟಿಯಿಂದ ಹೊರಳಿರ್ಬೋದು. ಈ ಒಂದು ಪ್ರಕ್ರಿಯೆಯನ್ನ ತಾವೆಲ್ಲರೂ ಕೂಡ ಅಂದ್ರೆ ನಮಗೆ ಒಂದು ಎಲೆಕ್ಷನ್ ಅಂದ್ರೆ ಒಂದು ಚುನಾವಣೆ ಪ್ರಾಪರ್ ಎಫೆಕ್ಟಿವ್ ಆಗಿ ಆಗ್ಬೇಕು ಅಂತಂದ್ರೆ ಮತದಾರರ ಪಟ್ಟಿ ತುಂಬಾ ಇಂಪಾರ್ಟೆಂಟ್. ಹಾಗಾಗಿ ನಾವು ಮತದಾರರ ಪಟ್ಟಿ ಎಷ್ಟು ಇಂಪಾರ್ಟೆಂಟ್ ಆಗಿ ನಾವು ಎಷ್ಟು ಎಫೆಕ್ಟಿವ್ ಮಾಡ್ತೀವಿ ಅಷ್ಟು ಶೇಕಡವಾರು ನಮಗೆ ಚುನಾವಣಾ ಪ್ರಕ್ರಿಯೆ ಮುಗಿಯುತ್ತೆ. ಎರಡನೇದು, ಚುನಾವಣಾ ಪ್ರಕ್ರಿಯೆ ಅಂತ ನಾನು ಹೇಳ್ತಾ ಇದ್ದೀನಿ. ಅದರಲ್ಲಿ ನಮಗೆ ಮತಗಟ್ಟೆಗಳಿರ್ಬೋದು, ಅಂದ್ರೆ ಪೊಲೀಸ್ ಸ್ಟೇಷನ್ಸ್. ನೀವೆಲ್ಲರೂ ಕೂಡ ಏನು ವೋಟ್ ಹಾಕ್ತೀರ ಅದನ್ನ ಪೊಲೀಸ್ ಸ್ಟೇಷನ್ ಅಂತ ಹೇಳಿ ಅಲ್ಲಿ ಯೂಸ್ ಮಾಡುವಂತ ಮೈದಾನದಲ್ಲಿ ಭಾಗಿಯಾಗೋದಕ್ಕೆ ಅರ್ಹರು.